ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಕನ್ನಡ ಶಿಕ್ಷಕರ ಸಾಮರ್ಥ್ಯ ಅಭಿವೃದ್ಧಿಗಾಗಿ state C B S C I C S C Kannada ಕಲಿಕಾ ಸುಗಮದಿಂದ ಶಿಕ್ಷಕರಿಗಾಗಿ ಕಾರ್ಯಾಗಾರ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ಶಿಕ್ಷಕರಿಗೆ N E P N C F ಚಟುವಟಿಕೆ ಆಧಾರಿತವಾಗಿ ಸಮಗ್ರ ಭಾಷಾ ಬೋಧನಾ ವಿಧಾನ, ಶೈಕ್ಷಣಿಕ ಪರಿಕಲ್ಪನೆಗಳು ಮತ್ತು N E P N C F ವಿಚಾರಗಳು, ಕನ್ನಡ ಭಾಷಾ ವಿಷಯಗಳ ಪರಿಕಲ್ಪನೆ, ಮೌಲ್ಯಮಾಪನದ ಕಲಿಕಾ ಫಲಗಳು, ತರಗತಿಯಲ್ಲಿ ಹೊಸ ಹೊಸ ಬೋಧನಾ ವಿಧಾನಗಳು, ಸಾಂಪ್ರದಾಯಿಕವಲ್ಲದ ಸಾಂದರ್ಭಿಕ ವ್ಯಾಕರಣಗಳ ಬೋಧನಾ ವಿಧಾನಗಳನ್ನು ಈ ಒಂದು ಕನ್ನಡ ಕಲಿಕಾ ಸುಗಮದಲ್ಲಿ ನಾವು ಇದನ್ನು ನಿಮಗೆ ಆಕ್ಟಿವಿಟಿ ಬೇಸ್ಡ್ ಮೇಲೆ ಇದನ್ನು ನಾವು ತಿಳಿಸಿಕೊಡಲಾಗುತ್ತದೆ. ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ, ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಹರ್ಷಿ ಪಬ್ಲಿಕ್ ಸ್ಕೂಲ್ ಮೈಸೂರು, ಮೈಸೂರಿನಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ನಾಲ್ಕನೆಯ ಶನಿವಾರ ನಿಮಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತದೆ. ಇದರ ಸದುಪಯೋಗವನ್ನು ಎಲ್ಲಾ ಶಿಕ್ಷಕರು ಪಡೆದುಕೊಳ್ಳಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲದೆ ಈಗಾಗಲೇ ಅನೇಕ ಶಾಲೆಗಳಲ್ಲಿ ಈ ಕಾರ್ಯಾಗಾರವನ್ನು ಮಾಡಿದ್ದೇವೆ, ಉತ್ತಮ ಫಲಿತಾಂಶ ಕೂಡ ಲಭಿಸಿದೆ. ಹಾಗಾಗಿ ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ ಗೂಗಲ್ ಮೀಟ್ ಮೂಲಕ ಹಾಗೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಈಗಾಗಲೇ ರಿಜಿಸ್ಟ್ರೇಷನ್ ಫಾರಂ ಅನ್ನು ನಾವು ಎಲ್ಲ ಕಡೆಯೂ ಹಾಕಿದ್ದೀವಿ. ಈಗೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಈ ಒಂದು ಗೂಗಲ್ ಮೀಟಿನನ್ನು ನೀವು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ಯಾವ ಯಾವ ವಿಭಾಗದಲ್ಲಿ, ಯಾವ ಯಾವ ಜಿಲ್ಲೆಗಳಲ್ಲಿ ಅಥವಾ ಯಾವ ಯಾವ ಊರಿನ ಜನರು ಸೇರಬಹುದು ಅಂತ ಹೇಳಿದ್ರೆ, ಮೈಸೂರು, ಮಂಡ್ಯ, ಹಾಸನ್, ಚಾಮರಾಜನಗರ, ಮದ್ದೂರು, ರಾಮನಗರ, ಹೀಗೆ ಕೊಡಗು, ಅನೇಕ ಸ್ಥಳದವರು ಬಂದು ಇದರ ಒಂದು ಉಪಯೋಗವನ್ನು ಪಡೆದುಕೊಳ್ಳಬೇಕಂತ ಹೇಳಿ ನಾವು ಮೈಸೂರಿನಲ್ಲಿ ಈ ಸಲ ಇಟ್ಟಿದ್ವಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಮಹರ್ಷಿ ಪಬ್ಲಿಕ್ ಸ್ಕೂಲ್ ಮೈಸೂರು. ಬೇಗ ಬೇಗನೆ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಅನಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಭರ್ತಿಯಾದಲ್ಲಿ ನಿಮಗೆ ಅವಕಾಶಗಳು ಸಿಗುವುದಿಲ್ಲ. ಈಗಾಗಲೇ ಡೆಲ್ಲಿ ಪಬ್ಲಿಕ್ ಸ್ಕೂಲ್ನಲ್ಲಿ ನಮಗೆ ಸಾಕಷ್ಟು ಶಿಕ್ಷಕರು ಬಂದಿದ್ದಾರೆ. ಹಾಗಾಗಿ ಅದರ ಒಂದು ನೋಂದಣಿಯನ್ನು ನಾವು ಸ್ಥಗಿತಗೊಳಿಸಲಾಗಿದೆ. ಹಾಗಾಗಿ ಇದು ಕೂಡ ಒಂದು ವಾರದಲ್ಲೇ ಕೂಡ ಫುಲ್ ಆಗ್ಬಿಡುತ್ತದೆ. ಬೇಗ ಬೇಗನೆ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.